ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ SWAMY K Y S ಮಾತಾಡ್ತಾ ಇರುವಂಥದ್ದು. ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವುದು ಆ ವಿಚಾರ ಅಂತ ಅಂದರೆ, ರೈತರು ಬೆಳೀತಾ ಇರುವಂತಹ ತೋಟಗಾರಿಕಾ ಬೆಳೆಯಾದಂತಹ, ವಾಣಿಜ್ಯ ಬೆಳೆಯಾದಂತಹ ಅಡಿಕೆ ಕೃಷಿಯ ಬಗ್ಗೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ, ನಿಮ್ಮ ಅನುಭವದಲ್ಲಿ ಅಡಿಕೆ ತೋಟವನ್ನು ಅಥವಾ ಅಡಿಕೆ ಕೃಷಿಯನ್ನು ತುಂಬ ಅದ್ಭುತವಾಗಿ ಮಾಡಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಖಂಡಿತವಾಗ್ಲೂ ಅದು ನಮ್ಮಗಳ ಪ್ರಕಾರ ಅಥವಾ ನಿಮ್ಮಗಳ ಪ್ರಕಾರ ನೀವು ಅದ್ಭುತವಾದಂತಹ ಅಡಿಕೆ ಬೆಳೆಯನ್ನು ಮಾಡಿದ್ದೀರಾ. ನಾವು ಇಲ್ಲಿ ರೈತ ಬಾಂಧವರಲ್ಲಿ ತಿಳಿಸ್ತಾ ನಾವು ಈ ರೈತ ಬಾಂಧವರಿಗೆ ತಿಳಿಸ್ತಾ ಇರೋದು ಏನಪ್ಪ ಅಂತ ಅಂದರೆ, ನಾವು ಇವತ್ತು ಬೆಳೀತಾ ಇರುವಂತಹ ಅಡಿಕೆ ಕೃಷಿಯಲ್ಲಿ ಅಥವಾ ತೆಗಿತಾ ಇರುವಂತಹ ಅಡಿಕೆಯ ಇಳುವರಿ ನಮಗೆ ಸಮಾಧಾನವನ್ನು ತಂದಿದೆಯಾ ಅನ್ನೋದ್ರ ಬಗ್ಗೆ. ತುಂಬ ಜನ ನಾವೇನು ಮಾಡ್ತಾ ಇದ್ದೀವಿ, ನಾವು ಬೆಳೀತಾ ಇರುವಂತಹ ಅಡಿಕೆ ನಮಗೆ ಒಂದು ಸಂತಸವನ್ನು ತಂದಿದೆ ಅಂತ ಕೆಲವೊಬ್ರು ಅಂದ್ಕೊಂಡಿದ್ದೀವಿ. ಕೆಲವೊಬ್ರು ಇನ್ನೂ ಸಹ ನಾನು ಅಂದ್ಕೊಂಡಷ್ಟು ಫಲ ಸಿಕ್ಕಿಲ್ಲ ಅಂತ ತುಂಬ ಜನಕ್ಕೆ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಯಾವ ಸಮಸ್ಯೆಯಿಂದ ನನಗೆ ಆ ಫಲ ಸಿಗ್ತಾ ಇಲ್ಲ, ಅಥವಾ ಏನನ್ನ ನಾನು ಅಳವಡಿಸಿಕೊಳ್ಳುವುದರಲ್ಲಿ ತಪ್ಪಾಗಿದೆ, ಹಾಗಾಗಿ ನನಗೆ ಇಳುವರಿ ಸರಿಯಾದ ರೀತಿಯಲ್ಲಿ ಸಿಗ್ತಾ ಇಲ್ಲ, ಜೊತೆಯಲ್ಲಿ ಯಾವ ಮಾದರಿಯನ್ನ ಬಳಸಿದರೆ, ಯಾವ ಒಂದು ವಿಷಯವನ್ನ ನಾನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನನ್ನ ಅಡಿಕೆ ತೋಟದಲ್ಲಿ ಹೆಚ್ಚಿನ ಇಳುವರಿಯನ್ನ ತೆಗಿಬೋದು ಅನ್ನೋ ಒಂದು ವಿಚಾರವನ್ನ ಮಾತಾಡೋಣ ಅಂತ ಅನ್ಕೊಂಡು ನಾನಿವತ್ತು ಬಂದಿದ್ದೀನಿ. ಸರಿ, ಹಾಗಿದ್ರೆ ನೋಡೋಣ ನಮ್ಮಲ್ಲಿರುವಂತಹ ಕೆಲವೊಂದು ಸಮಸ್ಯೆಗಳೇನು ಅಂತ ನನಗೆ ಗೊತ್ತಿರೋದನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಏನಿರ್ಬೋದು? ಹಿಂಗಾರು ಒಣಗುವಂತಹ ಒಂದು ಸಮಸ್ಯೆ. ಈಗ ಒಂದು ಅಡಿಕೆ ಮರದಲ್ಲಿ ಐದರಿಂದ ಆರು ಹಿಂಗಾರು ಬರ್ತಿದೆ ಅಥವಾ ಏಳರಿಂದ ಎಂಟು ಹಿಂಗಾರು ಬರ್ತಿದೆ ಅಂದರೆ, ಮೊದಲನೇ ಹಿಂಗಾರು ಒಣಗ್ತಾ ಇದೆ ಅಥವಾ ಎರಡನೇ ಹಿಂಗಾರು ಒಣಗುತ್ತೆ, ನಾಲ್ಕನೇ ಹಿಂಗಾರು, ಆರನೇ ಹಿಂಗಾರು, ಈ ಥರ ಹಿಂಗಾರು ಒಣಗುವ ಸಮಸ್ಯೆ.